ಚುನಾವಣೆ ಬಂದಾಗ ರಾಜಕೀಯ ಮಾಡಿರಿ, ಆದರೆ ಗ್ರಾಮದ ಅಭಿವೃದ್ಧಿ ವಿಚಾರದಲ್ಲಿ ಎಲ್ಲರೂ ಒಗ್ಗೂಡಬೇಕು ಎಂದು ಮೇಲುಕೋಟೆ ಶಾಸಕ ದರ್ಶನ್ ಪುಟ್ಟಣ್ಣಯ್ಯ ಹೇಳಿದರು. 15 ಕೋಟಿ ರೂ ವೆಚ್ಚದಲ್ಲಿ ಪಾಂಡವಪುರ ತಾಲೂಕಿನ ನಾರಾಯಣಪುರ, ಕಾಮನಾಯಕನಹಳ್ಳಿ ಹಾಗೂ ಸಣಬ ಗ್ರಾಮಗಳ ರಾಜ್ಯ ಹೆದ್ದಾರಿಯ ಸಂಪರ್ಕ ರಸ್ತೆ ಅಭಿವೃದ್ಧಿ ಕಾಮಗಾರಿಗೆ ಗುದ್ದಲಿ ಪೂಜೆ ನೆರವೇರಿಸಿ ಅವರು ಮಾತನಾಡಿದರು. ಇದು ರಾಜ್ಯ ಹೆದ್ದಾರಿಯ ಕಾಮಗಾರಿಯಾಗಿದ್ದು, ಗ್ರಾಮಸ್ಥರು ಉತ್ತಮ ರಸ್ತೆ ಮಾಡಿಸಿಕೊಳ್ಳಬೇಕು. ಅಭಿವೃದ್ಧಿ ವಿಚಾರದಲ್ಲಿ ರಾಜಕೀಯ ಮಾಡುವುದು ಬೇಡ ಎಂದರು. ಕಾಮನಾಯಕನಹಳ್ಳಿ ಸೇರಿದಂತೆ ತಾಲೂಕಿನ ವಿವಿಧೆಡೆ ಸರ್ಕಾರಿ ಗೋಮಾಳ ಒತ್ತುವರಿಯಾಗಿರುವುದನ್ನು ತೆರವುಗೊಳಿಸಲು ಅಗತ್ಯ ಕ್ರಮ ಕೈಗೊಳ್ಳುವ ಜತೆಗೆ ನಿವೇಶನ ಹಂಚಿಕೆಗೂ ಕ್ರಮವಹಿಸುತ್ತೇನೆ ಎಂದರು. ಈ ವೇಳೆ ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ ಎಚ್. ತ್ಯಾಗರಾಜು, ಕಿಸಾನ್ ಕಾಂಗ್ರೆಸ್ ಅಧ್ಯಕ್ಷ ಸಿಆರ್ ರಮೇಶ್, ಗುತ್ತಿಗೆದಾರ ರವಿ ಭೋಜೇಗೌಡ, ಗ್ರಾಮ ಪಂಚಾಯಿತಿ ಸದಸ್ಯ ಸ್ವಾಮಿಗೌಡ, ನಾರಾಯಣಪುರ ಹಾಗೂ ಕಾಮನಾಯಕನಹಳ್ಳಿ ಗ್ರಾಮದ ಯಜಮಾನರು, ಗ್ರಾಮಸ್ಥರು, ರೈತ ಸಂಘ ಮತ್ತು ಕಾಂಗ್ರೆಸ್ ಮುಖಂಡರು, ಕಾರ್ಯಕರ್ತರು ಹಾಜರಿದ್ದರು.
ಅಂಧಕಾರವ ಓಡಿಸು, ಜ್ಞಾನ ಜ್ಯೋತಿಯ ಬೆಳಗಿಸು, ಹೃದಯ ಮಂದಿರದಲ್ಲಿ ನೆಲೆಸು, ಚಿಂತೆಯ ಅಳಿಸು, ಆಸೆ ಪೂರೈಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ, ಒಳ್ಳೆ ಕೆಲಸವ ಮಾಡಿಸು, ಒಳ್ಳೆ ದಾರಿಯಲೆಂಬ ನೆನೆಸು, ವಿದ್ಯೆಯ ಕಲಿಸು, ಆಸೆ ಪೂರೈಸು. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ ನಮೋಸ್ತುತೆ. ಪ್ರೇಮದಿಂದಲೇ ಸಲಹು ಮಾತೆ, ನೀಡು ಸನ್ಮತಿ ಸೌಖ್ಯದಾತೆ. ತಾಯಿ ಶಾರದೆ ಲೋಕ ಪೂಜಿತೆ, ಜ್ಞಾನದಾತೆ.
ಕೆಲಸಗಳಾಗ್ಲಿ, ಆ ಭಗವಂತ ಅವ್ರಿಗೆ ಶಕ್ತಿಯನ್ನ ಕೊಡ್ಲಿ ಅಂತೇಳಿ ನಮ್ಮ ನಿಮ್ಮೆಲ್ಲರ ಪರವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೀವಿ.
ಮೊದಲನೇದಾಗಿ ರಸ್ತೆ ಕಾಮಗಾರಿ ಶುರು ಮಾಡಿದೆ. ರಸ್ತೆ ಕಾಮಗಾರಿ ಸೋಮಣ್ಣ ಅವರು ಹೇಳ್ದಂಗೆ ಈಗ ಆಗಿರೋದು 10 ಮೀಟ್ರು. ಇವಾಗ ನೀವು ಜಾಗ ಇರೋಂಥದ್ದು 4 ಮೀಟ್ರು ಅಷ್ಟೇ. ಇನ್ನೂ ಆ ಕಡೆ ಈ ಕಡೆ ಜಾಗಗಳು ಬೇಕು. ಯಾವುದೇ ಥರದ ನಾವು ದಯವಿಟ್ಟು ಈ ರಸ್ತೆ ಸುಮಾರು ವರ್ಷಗಳ ಮೇಲೆ ನಡೀತಾ ಇರೋಂಥದ್ದು, ಒಂದ್ಸತಿ ಮಾಡಿದ್ರೆ ಸರಿ ಮಾಡಿಸ್ಕೊಬಿಡಿ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಸೇರ್ಕೊಂಡು ಏನು ಆ ಕಡೆ ಈ ಕಡೆ ಜಾಗ ಐತೆ ಅದನ್ನ ಬಿಟ್ಕೊಡಿ. ಸರ್ಕಾರಿ ಜಾಗಗಳಿದ್ರೆ ಅದನ್ನ ಬಂದು ಸರ್ವೇಯರ್ ಬಂದು ಅದನ್ನ ಅಳತೆ ಮಾಡಿ, ನಿಮ್ಗಳ ಜಾಗ ಯಾವುದನ್ನು ತಗೊಳ್ಳಲ್ಲ, ಇರೋದನ್ನೇನಿದೆ ಅದು ಸರ್ಕಾರಿ ಜಾಗಗಳೇನಿದೆ ಅದರಲ್ಲಿ ಮಾಡ್ಕೊಡ್ತಾರೆ. ಇದು ತುಂಬಾ ಅಗಲವಾಗಿರುವಂತಹ ರಸ್ತೆ, ಅದಕ್ಕೆ ದಯವಿಟ್ಟು ತಾವೆಲ್ಲ ಸಹಕಾರ ಕೊಡಿ ಅಂತ ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಕಳಕಳಿಯ ಮನವಿ ಮಾಡ್ಕೊತೀನಿ.
ಅದಾದ ನಂತರ ಮಕ್ಕಳುಗಳು ಹಾಡು ಹೇಳ್ಬೇಕಾದ್ರೆ ಹೇಳಿದ್ರು, ಅದರಲ್ಲಿ ಒಳ್ಳೆ ಬುದ್ಧಿ ಕೊಡ್ಲಿ, ಉನ್ನತ ಮಟ್ಟಕ್ಕೆ ಹೋಗೋದ, ನಮಗೆ ಕೆಲಸಗಳಾಗ್ಲಿ. ಒಂದು ಕೇಳ್ಕೊಳ್ಳೋದೇನಂದ್ರೆ ನಾನು ಅವ್ರು ಹೇಳ್ದಂಗೆ, ಮಕ್ಳುಗಳು ಹೇಳ್ದಂಗೆ ನಾವೆಲ್ಲ ಒಗ್ಗಟ್ಟಾಗಿ ಊರು ಬೆಳೆಸ್ಕೊಳ್ಳೋದ. ಮುಂದೆ ಮಾಮೂಲಿ ಅಣ್ಣ ಹೇಳ್ದಂಗೆ ಚುನಾವಣೆ ಬಂದಾಗ ಸಂದರ್ಭದಲ್ಲೂ ಹೇಳಿರೋಂಥದ್ದು, ಯಾವುದೇ ಥರದ ಸರ್ಕಾರಿ ಜಾಗಗಳಿದ್ರು ಅದನ್ನ ಒತ್ತುವರಿನ ತೆರವು ಮಾಡಿಸಿ ಊರಿಗೆ ಈಗ ಗೋಮಾಳ ನಿಮಗೆ ಗೊತ್ತಿರೋಂಗೆ ಇಷ್ಟು ರಾಸುಗಳಿಗೆ ಇಷ್ಟು ಎಕರೆ ಗೋಮಾಳ ಇರಬೇಕು ಪ್ರತಿ ಊರಲ್ಲಿ ಅಂತ ಸರ್ಕಾರ ನಿಯಮ ಮಾಡೈತೆ. ಅದ್ರ ಪ್ರಕಾರ ಅದನ್ನ ನಾವು ನಿಯಂತ್ರಣಗೊಳಿಸಲೇಬೇಕಾಗ್ತದೆ. ಅದಾದ್ಮೇಲೆ ಸೈಟ್ಗಳನ್ನ ಏನ್ ಮಾಡಬೇಕು ಅದ್ರ ಬಗ್ಗೆ ನಾವು ಇಲ್ಲಿ ಎಲ್ಲ ಊರಿನ ಮುಖಂಡರುಗಳು, ಸದಸ್ಯರು, ಊರಿನವ್ರ ಜೊತೆ ಎಲ್ಲ ಕೂತ್ಕೊಂಡು ಯಾವ ತರ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡೋದ. ಚರ್ಚೆ ಮಾಡಿ ಫಸ್ಟ್ ತೆರವು ಏನು ಬಿಡಿಸ್ಕೊಳ್ಳೋದನ್ನ ಕೆಲಸ ಮಾಡ್ಬೇಕಾಗ್ತದಲ್ಲ, ಅವಾಗ ನಾವು ಮಾಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ನೋಡಿ ಇಷ್ಟೆಲ್ಲ ನೀವು ಉತ್ಸಾಹದಿಂದ ನಮ್ಮನ್ನ ಬರಮಾಡ್ಕೊಂಡು ಇಲ್ಲಿ ಕಾರ್ಯಕ್ರಮ ನೆರವೇರಿಸ್ಕೊಟ್ಟಿರೋದಕ್ಕೆ ನಿಮ್ಗೆಲ್ಲ ಈ ಕೆಲಸಗಳನ್ನ, ಕಾಮಗಾರಿಗಳನ್ನ ಅವನ್ ಬಿಟ್ಟ ಇವನ್ ಬಿಟ್ಟ ಅನ್ನೋದು ಬೇಡಿ. ಏನು ಕೆಲಸಗಳು ಆಗ್ಬೇಕು ಅದನ್ನ ಎಲ್ಲರೂ ಸೇರ್ಕೊಂಡು ಮಾಡಿಸ್ಕೊಳ್ಳಿ. ಅದಾದ ನಂತರ ಹೆಬ್ಬಾಗ್ಲಿಗೆ ಏನು ವ್ಯವಸ್ಥೆ ಮಾಡ್ಬೇಕು ಇಲ್ಲಿ ತೋರಿಸಿದ್ದಾರೆ, ಆ ಥರ ಮಾಡಿಸು ಕಡಬದಲ್ಲಿ ಮಾಡಿಸಿರಂತ, ಕೋಡಾಲದಲ್ಲಿ ಮಾಡಿಸಿರಂತ ಅವರು ಫೋಟೋ ತೋರಿಸಿದ್ದಾರೆ. ಅದೇ ರೀತಿ ಇಲ್ಲುವೆ ಮಾಡಕ್ಕೆ ಏನು ವ್ಯವಸ್ಥೆ ಮಾಡ್ಬೇಕು ಅದನ್ನ ನಾವು ಮಾಡ್ತೀವಿ. ಅದು ಬಿಟ್ರೆ ಇನ್ನೂ ಶಾಲೆಯನ್ನ ತೋರಿಸಿದ್ರು, ಶಾಲೆಯಲ್ಲಿ ಎರಡು ರೂಮು ಸರಿಗಿಲ್ಲ ಅಂತ ಅದನ್ನ ಏನ್ ಮಾಡ್ಬೇಕಾದ್ರು ಕಾಂಪೌಂಡ್ ಹಾಕ್ಸ್ಬೇಕು ಅಂದ್ರು, ಗೇಟ್ ಹಾಕಿಸ್ಬೇಕು, RO ಪ್ಲಾಂಟ್ನ ಅದು ಸರಿಗಿಲ್ಲ, ಅದೇ ಹೇಳಿದೆ RO plant ಸರಿ ಇಲ್ಲ ಅಂದ್ರು ಅದನ್ನ ಶಿಫ್ಟ್ ಮಾಡಿಸ್ಕೊಡಿ ಅಂತ ಹೇಳಿದ್ದಾರೆ. ಅದನ್ನ ಇನ್ನೂ ಏನು ಅದನ್ನ ಇವಾಗ ಹೇಳಿದಾರೆ, ಅದನ್ನ ಕ್ರಮ ವಹಿಸಕ್ಕೆ ಏನು ಯಾರ ಹತ್ರ ಅಧಿಕಾರಿಗಳ ಜೊತೆ ಮಾತಾಡ್ಬೇಕು ಮಾತಾಡಿ ಕ್ರಮ ವಹಿಸ್ತೀವಿ. ಆಮೇಲೆ.